ಶುಭ ಶುಕ್ರವಾರದ ಈ ಒಂದು ಪವಿತ್ರವಾದ ದಿನದ ಅಭಿನಂದನೆಗಳನ್ನು ನಿಮ್ಮೆಲ್ಲರಿಗೆ ನಾವು ಸಲ್ಲಿಸ್ತೇವೆ. ಇದು ಬಹಳ ವಿಶೇಷವಾಗಿ ನಮ್ಮ ರಕ್ಷಕನಾದ ಕ್ರಿಸ್ತೇಸುವು ಶಿಲುಬೆಯ ಮೇಲೆ ನುಡಿದಂಥ ಸಪ್ತ ವಾಕ್ಯಗಳ ಧ್ಯಾನವನ್ನು ನಾವು ಮಾಡುತ್ತಾ ಬಂದಿದ್ದೇವೆ. ಈ ವರ್ಷವೂ ಸಹ ಅದೇ ರೀತಿಯಲ್ಲಿ ಸಭೆಯಾಗಿ ಒಟ್ಟಾಗಿ ಸೇರಿ ಬಂದು ಈ ಸಪ್ತ ವಾಕ್ಯಗಳ ಧ್ಯಾನದಲ್ಲಿ ನಮ್ಮನ್ನು ನಾವು ತೊಡಗಿಸಿಕೊಂಡಿದ್ದೇವೆ. ಕ್ರಿಸ್ತನು ಶಿಲುಬೆಯ ಮೇಲೆ ನುಡಿದಂಥ ಈ ವಾಕ್ಯಗಳು ಅದು ಬರೀ ಮಾತುಗಳು ಮಾತ್ರವಲ್ಲ, ಅದು ರತ್ನಕ್ಕೆ ಹೋಲಿಕೆಯಾಗಿದೆ. ವಿನೂತನ ಜೀವನಕ್ಕೆ ಒಂದು ಹೊಸದಾದಂಥ ಜೀವನವನ್ನು ಅವಲಂಬಿಸಿಕೊಳ್ಳುವಂಥ ಹೊಸ ದರ್ಶನವನ್ನ ನಮ್ಮೆಲ್ಲರಿಗೂ ನೀಡುವಂಥ ಒಂದು ಮಾತಾಗಿದೆ. ಪರರನ್ನ ಕ್ಷಮಿಸುವಂಥ, ನಂಬಿಕೆ ಇಡುವಂಥ, ಸಮಾಧಾನ ಸಂಧಾನಗೊಳಿಸುವಂಥ, ದೇವರನ್ನ ಅವಲಂಬಿಸಿಕೊಳ್ಳುವಂಥ ಈ ಒಂದು ವಿಶೇಷವಾದ ಕಾರ್ಯಗಳನ್ನ ಈ ಒಂದು ಸಪ್ತವಾಕ್ಯಗಳ ಧ್ಯಾನ ನಮ್ಮನ್ನ ನಡೆಸುವಂಥದ್ದಾಗಿದೆ. ಈ ಒಂದು ವಿಶೇಷವಾದ ದಿನದಂದು ಆರಾಧನೆಯ ತರುವಾಯ ಬಂದಂಥ ಎಲ್ಲರಿಗೂ ಸುಮಾರು 700ರಿಂದ 800 ಮಂದಿಯವರೆಗೆ ಊಟದ ವ್ಯವಸ್ಥೆ ಅವರಿಗೆ ಮಾಡಲಾಗಿದೆ. ಕಾರಣ, ಇದೊಂದು ಉಪವಾಸದ ದಿನ. ಉಪವಾಸದ ದಿನದಂದು ಬರುವಂಥ ಎಲ್ಲರೂ ಸಹ ಆರಾಧನೆಯ ತರುವಾಯ ಅವರ ಮನೆಗಳಿಗೆ ಹೋಗುವುದಕ್ಕಿಂತ ಮುಂಚಿತವಾಗಿ ಊಟದ ವ್ಯವಸ್ಥೆಯನ್ನು ಸಹ ನಮ್ಮ ಸಭೆಯ ವತಿಯಿಂದ ನಾವು ಮಾಡಿರುವಂಥವರಾಗಿದ್ದೇವೆ. ಈ ಒಂದು ಕಾರ್ಯದಲ್ಲಿ ಅನೇಕ ರೀತಿಯ ಸಿದ್ಧತೆಗಳು ಈ ಸಭಾಪಾಲನಾ ಸಮಿತಿ ಮಾಡುತ್ತಾ ಬಂದಿದ್ದಾರೆ. ಬಂದಂಥ ಎಲ್ಲ ಭಕ್ತಾದಿಗಳಿಗೆ ಕ್ರಿಸ್ತೇಸುವಿನ ರಕ್ಷಣೆ, ಸಮಾಧಾನ, ಕಾಪಾಡುವಿಕೆ ನಿತ್ಯಕ್ಕೂ ಆತನ ಅನುಗ್ರಹಿಸಲೆಂಬುದಾಗಿ ನಾವೆಲ್ಲರಿಗೂ ಶುಭವನ್ನು ಹಾರೈಸ್ತೇವೆ. CSI Christ ಸಭೆಯ ವತಿಯಿಂದ, ಸಭಾಪಾಲನಾ ಸಮಿತಿಯ ವತಿಯಿಂದ ನಾವು ಶುಭವನ್ನ ಕೋರುವಂತವರಾಗಿದ್ದೇವೆ.
ಪ್ರಸನ್ನ ಕುಮಾರ್ ಆದ ನಾನು CSI Christ ದೇವಾಲಯದ ಸಭಾಪಾಲನಾ ಸಮಿತಿ ಸದಸ್ಯನಾಗೂ ಸಭೆಯ ಸದಸ್ಯನಾಗಿರುತ್ತೇನೆ. ಈ ಒಂದು ಪವಿತ್ರ ಶುಕ್ರವಾರ, ಅಂದರೆ ಶುಭ ಶುಕ್ರವಾರದ ದಿನದ ಆರಾಧನೆಯ ಕುರಿತು ಹೇಳುವುದಾದರೆ, ಯೇಸು ಸ್ವಾಮಿಯು ಕಳೆದ 40 ದಿನಗಳ ಉಪವಾಸ ಪ್ರಾರ್ಥನೆಯ ನಂತರ ಈ ದಿನ ತನ್ನನ್ನು ತಾನು ಅರ್ಪಿಸಿಕೊಂಡು ಪಾಪದ ನಿವಾರಣೆಗಾಗಿ, ಜನರ ಪಾಪದ ನಿವಾರಣೆಗಾಗಿ ತಾನು ಶಿಲುಬೆ ಮೇಲೆ ಕೊರಡೆಯ ಏಟುಗಳಿಂದ, ಚಡಿ ಏಟುಗಳಿಂದ ನಿಂದಿಸಿಕೊಂಡು, ಅಪಮಾನ ಹೊಂದಿ, ಮುಳ್ಳಿನ ಕಿರೀಟವನ್ನು ಹೊಂದಿ, ಆ ಶಿಲುಬೆಯನ್ನು ತಾನೇ ತನ್ನ ಹೆಗಲ ಮೇಲೆ ಹೊತ್ತುಕೊಂಡು ಕಲ್ವರಿ ಬೆಟ್ಟಕ್ಕೆ ನಡೆದು, ಆ ಕಲ್ವರಿ ಬೆಟ್ಟದಲ್ಲಿ ಈ ದಿನ ಸಪ್ತ ವಾಕ್ಯಗಳನ್ನು ನುಡಿಯುತ್ತಾ, ಸಪ್ತ ವಾಕ್ಯಗಳಲ್ಲಿ "ತಂದೆಯೇ, ಅವರನ್ನು ಕ್ಷಮಿಸು, ಅವರೇನು ಮಾಡೋರು ಅರಿಯರು" ಎಂಬ ವಾಕ್ಯಗಳನ್ನು ಹರಿಯುತ್ತಾ ತನ್ನನ್ನು ತಾನು ಅರ್ಪಿಸಿಕೊಂಡ ದಿನವಾಗಿರ್ತದೆ. ಈ 40 ದಿನಗಳಲ್ಲಿ ಯೇಸು ಸ್ವಾಮಿಯು ಪಾಪದ ನಿವಾರಣೆಗಾಗಿ, ನಮ್ಮ ಎಲ್ಲ ಮಾನವ ಒಂದು ಏನು ಪಾಪ ಇರುತ್ತೆ, ಮಾನವರ ಏನು ಒಂದು ಕೆಟ್ಟ ಒಂದು ನಡೆ ನುಡಿಗಳ ನಿವಾರಣೆಗಾಗಿ ತನ್ನನ್ನು ತಾನು ಅರ್ಪಿಸಿಕೊಂಡು ದೇವರಲ್ಲಿ ಮೊರೆಯಿಡುತ್ತಾ, ಈ ಒಂದು 40 ದಿನಗಳ ಪ್ರಾರ್ಥನೆಯ ನಂತರ ಶಿಲುಬೆಯ ಮೇಲೆ ಇಬ್ಬರು ಕಳ್ಳರ ಮಧ್ಯೆ ತನ್ನನ್ನು ಅರ್ಪಿಸಿಕೊಳ್ಳುವ ದಿನ. ಅದು ಆತನನ್ನು ಶಿಲುಬೆಗೆ ಹಾಕಿ ಮೊಳೆಗಳಿಂದ ಕೈಗಳು ಮತ್ತು ಕಾಲುಗಳನ್ನು ಹೊಡೆದು ಮುಳ್ಳಿನ ಕಿರೀಟವನ್ನು ಇಟ್ಟು ಆತನನ್ನು ಶಿಲುಬೆಯ ಮೇಲೆ ಹಾಕುವ ದಿನವಾಗಿರುತ್ತದೆ. ಶುಭ ಶುಕ್ರವಾರ ಏಳು ವಾಕ್ಯಗಳನ್ನು ನಾವು ಧ್ಯಾನ ಮಾಡ್ತೇವೆ. ಈ ಏಳು ವಾಕ್ಯಗಳ ನಂತರ ಉಪವಾಸ, ಇವತ್ತು ಉಪವಾಸದಿಂದ ಇರುವಂಥ ಜನ ಮತ್ತು 40 ದಿನಗಳಿಂದಲೂ ಕೆಲವರು ಉಪವಾಸ ಇರ್ತಾರೆ. ಈ 40 ದಿನ ಉಪವಾಸ ತೆಗೆಯುತ್ತಾ 3 ಗಂಟೆಗೆ ತನ್ನನ್ನು ಅರ್ಪಿಸಿಕೊಳ್ಳುವ ಸಮಯ. ಇದಾದ ನಂತರ ನಾಳೆಯ ದಿನ ಶನಿವಾರ, ಅದನ್ನು ಹೋಲಿ ಸಾಟರ್ಡೆ ಅಂತ ನಾವು ಕರಿತೇವೆ. ಅದಾದ ನಂತರ ಭಾನುವಾರ ಪುನರುತ್ಥಾನ ಹಬ್ಬದ ಆಚರಣೆ ಅಂತ ಮಾಡ್ತೇವೆ. ಪುನರುತ್ಥಾನ ಅಂದರೆ ಯೇಸು ಸ್ವಾಮಿ ಸತ್ತ ಮೂರನೇ ದಿವಸ ಪರಲೋಕಕ್ಕೆ ಏರಿ ಹೋಗುವಂಥದ್ದು. ನರನ ರೂಪವನ್ನು ತಾಳಿದಾತನು ನರನ ರೂಪವನ್ನು ತಾಳಿ ನರರ ಏಳಿಗೆಗಾಗಿ, ಅವರ ಪಾಪಗಳ ನಿವಾರಣೆಗಾಗಿ ತನ್ನನ್ನು ತಾನು ಅರ್ಪಿಸಿಕೊಂಡು ಶುಕ್ರವಾರ ಅರ್ಪಿಸಿಕೊಳ್ಳುವುದು ಮತ್ತು ಮೂರನೇ ದಿವಸ ಭಾನುವಾರದ ಬೆಳಗ್ಗೆ ತಾನು ಪರಲೋಕಕ್ಕೆ ಏರಿ ಹೋಗಿ ಪುನರುತ್ಥಾನವನ್ನು ಹೊಂದಿ ನಮ್ಮ ಪಾಪಗಳ ನಿವಾರಣೆಗಾಗಿ ದೇವರು ತಾನು ನಿರ್ಮಿಸಿದ, ತಾನು ಕರೆದ ದೇವರ ದೇವಕುಮಾರನಾಗಿ ದೇವರ ಹತ್ತಿರ ತಾನು ತೆರಳುವ ದಿನವಾಗಿರ್ತದೆ. ಈ ಎಲ್ಲ ಆಚರಣೆಯನ್ನು ನಾವು ಭಾಳ ಪವಿತ್ರತೆಯಿಂದ ಪರಿಶುದ್ಧವಾಗಿ ಆಚರಣೆ ಮಾಡುವವರಾಗಿದ್ದೇವೆ. ಇದು ಕ್ರೈಸ್ತರಿಗೆ ತುಂಬ ಪವಿತ್ರವಾದ ಶುಭ ಶುಕ್ರವಾರ ಮತ್ತು ಪುನರುತ್ಥಾನದ ಹಬ್ಬ. ಈಸ್ಟರ್ ಅಂದರೆ ಪುನರುತ್ಥಾನ ಹಬ್ಬ, ಗುಡ್ ಫ್ರೈಡೆ ಅಂದರೆ ಶುಭ ಶುಕ್ರವಾರ.